ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿರುವ, ಅರೆಸ್ಟ್ ಆಗಿರುವ ನಟ ದರ್ಶನ್ ಅವರ ಮನೆ ನೆಲಸಮ ಆಗತ್ತಾ, ತೆರವಾಗತ್ತಾ? ಬೆಂಗಳೂರು ಅಭಿವೃದ್ಧಿ ಸಚಿವರು ಆಗಿರುವ ಉಪಮುಖ್ಯಮಂತ್ರಿ DK Shivakumar ಇವತ್ತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಯಾರೇ ತಡೆಯಾಜ್ಞೆ ತಂದರೂ ಸರಿ, ನಾವು ರಾಜಕಾಲುವೆ ಒತ್ತುವರಿ ಮಾಡಿಕೊಂಡಿದ್ರೆ ಅದನ್ನ ತೆರವು ಮಾಡ್ತೀವಿ, ನಾನಾದರೂ ಸರಿ ನೀನಾದರೂ ಸರಿ ಅಂತೇಳಿ DK Shivakumar ಅವರು ಇವತ್ತು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇದು ನಟ ದರ್ಶನ್ ಅವರಿಗೆ ದೊಡ್ಡ ಶಾಕಿಂಗ್ ನ್ಯೂಸ, ನಿಜಕ್ಕೂ ದೊಡ್ಡ ಶಾಕಿಂಗ್ ನ್ಯೂಸ. 2016ರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ ಮೊದಲ ಅವಧಿಯಲ್ಲಿ ಬೆಂಗಳೂರಿನಲ್ಲಿ ರಾಜಕಾಲುವೆ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ದೊಡ್ಡ ಪ್ರಮಾಣದಲ್ಲಿ ಕೈಗೊಳ್ಳಲಾಯಿತು. ಹಂಗೆ ನೋಡೋಕ್ಕೋದ್ರೆ ಸಿದ್ದರಾಮಯ್ಯನವರ ಅವಧಿಯಲ್ಲಿ, ಮೊದಲ ಅವಧಿಯಲ್ಲಿ ಸರ್ಕಾರಿ ಭೂಮಿ ಅತಿಕ್ರಮಣದ ತೆರವು ಕಾರ್ಯಾಚರಣೆ ದೊಡ್ಡ ಪ್ರಮಾಣದಲ್ಲಿ ನಡೆಯಿತು. ಅಪಾರ ಪ್ರಮಾಣದಲ್ಲಿ ಒತ್ತುವರಿಯಾಗಿದ್ದಂತಹ ಸರ್ಕಾರಿ ಭೂಮಿಯನ್ನು ಸರ್ಕಾರ ತೆರವು ಕಾರ್ಯಾಚರಣೆಯ ಮುಖಾಂತರ ವಾಪಸ್ ಪಡೆಯಿತು. ಅದರಲ್ಲಿ ರಾಜಕಾಲುವೆ ಒತ್ತುವರಿ ತೆರವು ಕೂಡ ಒಂದು. 2016ರಲ್ಲಿ ನಡೆದಂತಹ ಈ ತೆರವು ಕಾರ್ಯಾಚರಣೆಯ ಸಂದರ್ಭದಲ್ಲಿ ಅದೆಷ್ಟೋ ಬಡ ಮಧ್ಯಮ ವರ್ಗಗಳ ಮನೆಯನ್ನ ಸರ್ಕಾರ ನೆಲಸಮ ಮಾಡ್ತು, BBMP bulldozer ಸಮೇತ ಮಣ್ಣು ಪಾಲು ಮಾಡ್ತು. ಆ ಸಂದರ್ಭದಲ್ಲಿ ನಟ ದರ್ಶನ್ ಅವರ ಮನೆಯ ತೆರವಿಗೂ ಕೂಡ ನೋಟಿಸನ್ನು ಕೊಡಲಾಯಿತು. ಇದೇ ವೇಳೆ ನಟ ದರ್ಶನ್ ಮತ್ತು ಇತರರು ಬೆಂಗಳೂರಿನ RR ನಗರದಲ್ಲಿರುವ ಐಡಿಯಲ್ ಹೋಮ್ಸ್ ಲೇಔಟ್ನಲ್ಲಿ ಅವರು ಕಟ್ಟಿರುವಂತಹ ಮನೆ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡು ಕಟ್ಟಲಾಗಿದೆ ಎನ್ನುವಂಥ ಆರೋಪದ ಅಡಿಯಲ್ಲಿ ನಟ ದರ್ಶನ್ ಅವರಿಗೂ ಕೂಡ ನೋಟಿಸನ್ನು ಕೊಡಲಾಯಿತು. ನಿಮ್ಮ ಮನೆಯನ್ನು ನಾವು ತೆರವು ಮಾಡ್ತೀವಿ, ಡೆಮಾಲಿಷನ್ ಮಾಡ್ತೀವಿ ಅಂತೇಳಿ. ಏನಿದು ನಟ ದರ್ಶನ್ ಅವರ ಒತ್ತುವರಿ ಪ್ರಕರಣ, ರಾಜಕಾಲುವೆ ಒತ್ತುವರಿ ಪ್ರಕರಣ? ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಹಲಗೆ ವಡೆರ ಹಳ್ಳಿಯಲ್ಲಿ ಐಡಿಯಲ್ ಹೋಮ್ಸ್ ಲೇಔಟ್ ಬಂತು ಹಲವು ದಶಕಗಳ ಹಿಂದೆ. ಆಗ ಬೆಂಗಳೂರಿನಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್, ನಗರ ಅಭಿವೃದ್ಧಿ ಟ್ರಸ್ಟ್ ಮಂಡಳಿ ಈ ಲೇಔಟಿಗೆ ಅನುಮತಿಯನ್ನು ಕೊಡ್ತು. ಅದಾದ ಬಳಿಕ 1989ರಲ್ಲಿ ಸುಮಾರು 35 ವರ್ಷಗಳ ಹಿಂದೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಕೂಡ ಈ ಐಡಿಯಲ್ ಹೋಮ್ಸ್ ಲೇಔಟಿಗೆ ಮತ್ತೆ ಅನುಮತಿಯನ್ನು ಕೊಡ್ತು, ಅದಕ್ಕೆ ಮಂಜೂರಾತಿಯನ್ನು ಕೊಡ್ತು. ಆದರೆ 2003ರಲ್ಲಿ ರಾಜೇಶ್ವರಿ ಪ್ರಜಾಶಕ್ತಿ ಸಮಿತಿ ಎನ್ನುವಂತಹ ಒಂದು ಸಂಘ ಹೈಕೋರ್ಟಿಗೆ ಒಂದು ಅರ್ಜಿಯನ್ನು ಹಾಕ್ಕೊಳ್ತು. ಆ ಅರ್ಜಿಯ ಪ್ರಮುಖ ದಾವೆ ಏನು ಅಂತ ಹೇಳಿದ್ರೆ, ಐಡಿಯಲ್ ಹೋಮ್ಸ್ ಲೇಔಟು ತಾನು ನಿರ್ಮಾಣ ಮಾಡಿದಂತಹ ಲೇಔಟ್ನಲ್ಲಿ ಅಪಾರ ಪ್ರಮಾಣದ ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದೆ, ಹೀಗಾಗಿ ಅದನ್ನು ತೆರವು ಮಾಡಬೇಕು, ಈ ಲೇಔಟ್ಗೆ ಅನುಮತಿಯನ್ನು ಕೊಡಬಾರ್ದು ಎನ್ನುವಂಥ ಅರ್ಜಿಯನ್ನು ಹೈಕೋರ್ಟಿಗೆ ಸಲ್ಲಿಸಿತು. ಆ ಅರ್ಜಿಯ ಆಧಾರದ ಅಡಿಯಲ್ಲಿ ಹೈಕೋರ್ಟ್ BDAಗೆ ತನಿಖೆಗೆ ಸೂಚನೆಯನ್ನು ಕೊಡ್ತು. ಇದ್ರ ಬಗ್ಗೆ ತನಿಖೆ ಮಾಡಬೇಕು ನೀವು, ಐಡಿಯಲ್ ಹೋಮ್ಸ್ ಲೇಔಟು ಭೂಮಿ ಒತ್ತುವರಿ ಮಾಡಿರೋದು ನಿಜಾನ ಸುಳ್ಳ, ಇದನ್ನು ಪತ್ತೆ ಹಚ್ಚಬೇಕು ಅಂತೇಳಿ. ಸೊ BDA ತನಿಖೆ ವೇಳೆ ಐಡಿಯಲ್ ಹೋಮ್ಸ್ ಲೇಔಟು ಸರ್ಕಾರಕ್ಕೆ ಸೇರಿದಂತಹ ಸುಮಾರು 7 ಎಕರೆ 6 ಗುಂಟೆ, ನೋಡಿ ಬೆಂಗಳೂರಲ್ಲಿ 7 ಎಕರೆ 6 ಗುಂಟೆ ಸಣ್ಣದೊಂದು ಸೈಟ್ ತಗೋಬೇಕಂತ ಹೇಳಿದ್ರು ಕಷ್ಟ ಬೆಂಗಳೂರಲ್ಲಿ. ಅಂಥದ್ರಲ್ಲಿ ಐಡಿಯಲ್ ಹೋಮ್ಸ್ ಲೇಔಟು 7 ಎಕರೆ 6 ಗುಂಟೆ ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿರುವಂಥದ್ದು ಬಯಲಾಯಿತು, ಗೊತ್ತಾಯಿತು ತನಿಖೆಯ ಸಂದರ್ಭದಲ್ಲಿ. ಸೊ ಆ ವರದಿಯನ್ನು ಆಧರಿಸಿ 2006ರಲ್ಲಿ ಕರ್ನಾಟಕ ಹೈಕೋರ್ಟು ಐಡಿಯಲ್ ಹೋಮ್ಸ್ ಲೇಔಟಿಗೆ ನೀಡಿದ್ದಂತಹ ಅನುಮತಿಯನ್ನ ತಾತ್ಕಾಲಿಕವಾಗಿ ರದ್ದುಪಡಿಸಿತು ತನ್ನ ಇಂಟರಿಮ್ ಆರ್ಡರ್ನಲ್ಲಿ, ಮಧ್ಯಂತರ ಆದೇಶದಲ್ಲಿ. ಇದ್ರ ಜೊತೆಗೆ 2005ರಲ್ಲಿ ಬೆಂಗಳೂರು ನಗರದ DC ಕೂಡ ತನಿಖೆಯನ್ನು ಮಾಡಿಕೊಂಡ್ರು. 2007ರಲ್ಲಿ ಮತ್ತೆ ತನಿಖೆ ಆದಂತಹ ಸಂದರ್ಭದಲ್ಲಿ 7 ಎಕರೆ 6 ಗುಂಟೆ ಜಮೀನು ಐಡಿಯಲ್ ಹೋಮ್ಸ್ ಲೇಔಟ್ ಒತ್ತುವರಿ ಮಾಡಿಕೊಂಡಿದೆ. ಅದರಲ್ಲಿ ಸರ್ಕಾರಕ್ಕೆ ಸೇರಿದಂತಹ ಜಮೀನು ಜೊತೆಗೆ ರಾಜಕಾಲುವೆಯ ಪ್ರದೇಶ ಕೂಡ ಸೇರಿತ್ತು. ಆ ಐಡಿಯಲ್ ಹೋಮ್ಸ್ ಲೇಔಟ್ನಲ್ಲಿ ನಟ ದರ್ಶನ್ ಅವರ ಮನೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆಗ ಪ್ರಭಾವಿ ಸಚಿವರಾಗಿದ್ದಂತಹ ಶಾಮನೂರು ಶಿವಶಂಕರಪ್ಪ ಅವರ ಹಾಸ್ಪಿಟಲು, ಜೊತೆಗೆ ಈಗ ಉಪಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯ ಸರ್ಕಾರದ ಮೊದಲ ಅವಧಿಯಲ್ಲೂ ಸಚಿವರಾಗಿದ್ದಂತಹ DK Shivakumar ಅವರ ಹಿಲ್ ವ್ಯೂ ಸ್ಕೂಲ್ ಕೂಡ ಇದೆ. ಸೊ ಇಷ್ಟು. 2016ರಲ್ಲಿ ಯಾವಾಗ ರಾಜ್ಯ ಸರ್ಕಾರ BBMPಯ ಮುಖಾಂತರ ಬೆಂಗಳೂರಲ್ಲಿ ರಾಜಕಾಲುವೆ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ತೀವ್ರಗೊಳಿಸಿತು, ಆ ಸಂದರ್ಭದಲ್ಲಿ ನಟ ದರ್ಶನ್ ಅವರಿಗೆ ನೋಟಿಸನ್ನು ಕೊಟ್ಟರು BBMP ಅವರು, ನಿಮ್ಮ ಮನೆಯನ್ನು ನಾವು ತೆರವು ಮಾಡ್ತೀವಿ ಅಂತೇಳಿ. ಶಾಮನೂರು ಶಿವಶಂಕರಪ್ಪ ಅವರ ಹಾಸ್ಪಿಟಲ್ SS ಹಾಸ್ಪಿಟಲ್ಗೂ ಕೂಡ ನೋಟಿಸನ್ನು ಕೊಡಲಾಯಿತು, ನಿಮ್ಮ ಆಸ್ಪತ್ರೆಯನ್ನು ತೆರವು ಮಾಡ್ತೀವಿ ಅಂತೇಳಿ. ಆ ಸಂದರ್ಭದಲ್ಲಿ ಶಾಮನೂರು ಶಿವಶಂಕರಪ್ಪ ಮತ್ತು ನಟ ದರ್ಶನ್ ಇಬ್ಬರು ಕೂಡ ಹೈಕೋರ್ಟಿಗೆ ಮೊರೆ ಹೋದರು. ಯಾವಾಗ? 2016ರಲ್ಲಿ. ಆ 2016ರಲ್ಲಿ ಆಗ ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠದ ನ್ಯಾಯಮೂರ್ತಿಯಾಗಿದ್ದಂತಹ ಅಬ್ದುಲ್ ನಜೀರ್ ಅವರು ಸ್ಟೇಯನ್ನು ಕೊಟ್ಟರು, ಮುಂದಿನ ಆದೇಶದವರೆಗೆ ಯಾವುದೇ ಕ್ರಮಗಳನ್ನು ಕೈಗೊಳ್ಳುವಂತಿಲ್ಲ ಅಂತ. ಮುಂದಿನ ಆದೇಶದವರೆಗೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಬೇಕು, ವಸ್ತುಸ್ಥಿತಿ ಏನಿದೆ ಅದನ್ನೇ ಮೇಂಟೈನ್ ಮಾಡಬೇಕು, ಡೆಮಾಲಿಷ್ ಮಾಡುವಂತಿಲ್ಲ ಅಂಥೇಳಿ. ಈಗ ಇವತ್ತು ದಿ ಹಿಂದೂ ಪತ್ರಿಕೆಯಲ್ಲಿ ವರದಿಯಾಗಿದೆ, ಈಗ BBMP ಅವರು ಚೆಕ್ ಮಾಡ್ತಿದ್ದಾರಂತೆ. ಅವತ್ತು 2016ರಲ್ಲಿ ಏನು 8 ವರ್ಷಗಳ ಹಿಂದೆ ಕರ್ನಾಟಕ ಹೈಕೋರ್ಟ್ ಸ್ಟೇ ಕೊಡ್ತಲ್ಲ, ಅದು ಯಾವ ಸ್ಥಿತಿಯಲ್ಲಿದೆ ಎನ್ನುವಂತ ಈಗ ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ಅದಕ್ಕೆ ಅದು ಇನ್ನೂ ಸ್ಟೇ ಹಾಗೇ ಇದೆ, ವೆಕೇಟ್ ಆಗಿಲ್ಲ ಸ್ಟೇ.
ಸ್ಟೇ ವೆಕೆಟ್ ಆಗಿಲ್ಲ, ಇನ್ನೂ ಕೂಡ ಸ್ಟೇ ವೆಕೆಟ್ ಆಗಿಲ್ಲ ಕರ್ನಾಟಕ ಹೈಕೋರ್ಟ್ನಿಂದ. ಆ ಸ್ಟೇ ವೆಕೆಟ್ ಆಗದೆ ನಟ ದರ್ಶನ್ ಅವರ ಮನೆಯನ್ನು ತೆರವು ಮಾಡೋಕ್ಕಾಗಲ್ಲ. DK Shivakumar ಏನು ದೊಡ್ಡ ದೊಡ್ಡ ಡೈಲಾಗುಗಳನ್ನು ಹೊಡೆದ್ರೂ ಕೂಡ ಸುಲಭ ಇಲ್ಲ. Because ಈ ವಿಷಯ ಹೈಕೋರ್ಟ್ನಲ್ಲಿರೋದ್ರಿಂದ ಹೈಕೋರ್ಟ್ನ ಅನುಮತಿ ಬೇಕು, ಸ್ಟೇ ವೆಕೆಟ್ ಮಾಡಬೇಕು ಹೈಕೋರ್ಟು. ಸ್ಟೇ ವೆಕೆಟ್ ಮಾಡಲಿಕ್ಕೆ ಬೆಂಗಳೂರು ನಗರದ ಜಿಲ್ಲಾಧಿಕಾರಿಗಳು ಏನು ರೆಸ್ಪಾನ್ಸನ್ನು ಸಲ್ಲಿಸಿದ್ದಾರೆ ಎನ್ನುವಂಥದ್ದು ಕೂಡ ವೆರಿ ಇಂಪಾರ್ಟೆಂಟ್. ಆ ವಾದಕ್ಕೆ ನಟ ದರ್ಶನ್ ಕಡೆ ವಕೀಲರು ಕೌಂಟರ್ ಮಾಡಬೇಕು ಅಲ್ಲಿ ಸ್ಟೇ ವೆಕೆಟ್ ಮಾಡುವಂಥ ಸಂದರ್ಭದಲ್ಲಿ. ಈಗ ಮತ್ತೆ ಅದ್ರ ಜೊತೆಗೆ ಶಾಮನೂರು ಶಿವಶಂಕರಪ್ಪ ಅವರ ಹಾಸ್ಪಿಟಲು ಇದೆಯಲ್ಲ, ಬರೀ ದರ್ಶನ್ ಅವ್ರದ್ದು ಒಬ್ರದ್ದಾಗಿದ್ದಿದ್ರೆ ಓಕೆ, ಶಾಮನೂರು ಶಿವಶಂಕರಪ್ಪ ಅವರ ಹಾಸ್ಪಿಟಲ್ ಕೂಡ ಇದೆಯಲ್ಲ, ಅದ್ರ ಜೊತೆಗೆ ಇರುವ ಮಾಹಿತಿಗಳ ಪ್ರಕಾರ DK Shivakumar ಅವರ ಹಿಲ್ ವ್ಯೂ ಸ್ಕೂಲ್ ಕೂಡ ಅದೇ ಪ್ರದೇಶದಲ್ಲಿರುವಂಥದ್ದು. ಸೊ ಅದು ಕೂಡ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದೆ ಎನ್ನುವಂಥ ಆರೋಪ ಇದೆ. ಸೊ ಹೀಗಿದ್ದ ಮೇಲೆ ನಟ ದರ್ಶನ್ ಪ್ರಕರಣ ಪಕ್ಕಕ್ಕಿಟ್ಬಿಡಿ, ಈಗ ಅರೆಸ್ಟ್ ಆಗಿದ್ದಾರೆ, ಹಾಗಾಗಿ ಅವ್ರ ಮನೆ ಡೆಮೊಲಿಷನ್ ಆಗಬಹುದು, ನಟ ದರ್ಶನ್ಗೆ ಶಾಕಿಂಗ್ ಸುದ್ದಿ, ಜೈಲಿನಲ್ಲಿರುವಾಗಲೇ ನಟ ದರ್ಶನ್ಗೆ ಆಘಾತ, ಈ ಥರದ್ದು ಹೆಡ್ಲೈನ್ಗಳು ಹಾಕಕ್ಕೆ ಈಸಿ. ಆದರೆ ಶಾಮನೂರು ಶಿವಶಂಕರಪ್ಪ ಮತ್ತು DK Shivakumar ಅವರನ್ನು ಸಮಾಧಾನ ಮಾಡುವಂಥವ್ರು ಯಾರು ಮಾಡಬೇಕು? ಅವರದ್ದೇ ಸರ್ಕಾರ ಮಾಡಬೇಕಾಗಿರುವಂಥದ್ದು. ಶಾಮನೂರು ಶಿವಶಂಕರಪ್ಪ ಅವರು ತಮ್ಮ ಹಾಸ್ಪಿಟಲ್ ಒಂದು ವೇಳೆ ಡೆಮೊಲಿಷನ್ ಆದರೆ ಸುಮ್ಮನೆ ಇರ್ತಾರ? ಸುಮ್ಮನೆ ಇರ್ತಾರ? ಲಿಂಗಾಯತ ಸಮಾಜದ ಅಧಿಕಾರಿಗಳಿಗೇನೆ ಅನ್ಯಾಯ ಆಗ್ತಿದೆ ಅಂಥೇಳಿ ಸರ್ಕಾರದ ವಿರುದ್ಧವೇ ಆಕ್ರೋಶ ವ್ಯಕ್ತಪಡಿಸಿದಂಥವರು ಶಾಮನೂರು ಶಿವಶಂಕರಪ್ಪ. ಅಂಥದ್ರಲ್ಲಿ ತಮ್ಮದೇ ಸ್ವಂತ ಪ್ರಾಪರ್ಟಿ ತಮ್ಮದೇ ಸರ್ಕಾರದ ಅವಧಿಯಲ್ಲಿ ಡೆಮೊಲಿಷನ್ ಆಗುತ್ತೆ ಅನ್ನೋದಾದರೆ ಶಾಮನೂರು ಶಿವಶಂಕರಪ್ಪ ಅವರು ಸುಮ್ಮನೆ ಇರ್ತಾರೆ. So it's not only confined to Darshan property. ಕೇವಲ ದರ್ಶನ್ ಅವರ ಆಸ್ತಿಗೆ ಸಂಬಂಧಪಟ್ಟಂತಹ ವಿಚಾರ ಮಾತ್ರ ಇದಲ್ಲ. ಸುಮಾರು 69 ಪ್ಲಾಟ್ಗಳಿರುವಂಥದ್ದಲ್ಲಿ ಐಡಿಯಲ್ ಹೋಮ್ಸ್ ಲೇಔಟ್ನಲ್ಲಿ ಎಲ್ಲ ಶ್ರೀಮಂತರದ್ದು, ತುಂಬ ಪ್ರಭಾವಿ ವ್ಯಕ್ತಿಗಳದ್ದು. ಸೊ ಅದನ್ನು ಸರ್ಕಾರ ಹೇಗೆ ಹ್ಯಾಂಡಲ್ ಮಾಡುತ್ತೆ? ಹೈಕೋರ್ಟ್ನಲ್ಲಿ ಕೇಸ್ ಇರೋದ್ರಿಂದ ಹೈಕೋರ್ಟ್ನ the Hindu ವರದಿ ಪ್ರಕಾರ, ಇವತ್ತು ಪ್ರಕಟ ಆದಂಥ ವರದಿ ಪ್ರಕಾರ ಸ್ಟೇ ವೆಕೆಟ್ ಇನ್ನಷ್ಟೇ ಆಗಬೇಕು. ಆ ಸ್ಟೇ ವೆಕೆಟ್ ಆದಮೇಲೆ ನಟ ದರ್ಶನ್ ಅವರಿಗೆ ನೋಟಿಸ್ ಕಳಿಸಿ ನಾವು ವಿಕೆಟ್ ತೆರವು ಮಾಡ್ತೀವಿ ಅಂತ ಹೇಳಬೇಕು. ಆ ಸಂದರ್ಭದಲ್ಲಿ ಶಾಮನೂರು ಅವರ ಆಸ್ಪತ್ರೆಯನ್ನು ಕೂಡ ತೆರವು ಮಾಡಬೇಕಾಗತ್ತೆ ಸರ್ಕಾರ. ಸೊ ಡೈಲಾಗ್ ಹೊಡೆದಾಗೆ ಕೆಲಸಗಳಾಗಲ್ಲ. ಅದು DK Shivakumar ಇರ್ಬೋದು, ಯಾರೇ ಇರ್ಬೋದು, ಅಷ್ಟು ಸುಲಭ ಇಲ್ಲ ಕೆಲಸಗಳಾಗುವಂಥದ್ದು. 2016ರಲ್ಲಿ ಮಧ್ಯಮ ಮತ್ತು ಬಡ ಜನರ ಮನೆಗಳನ್ನು ಸಿದ್ದರಾಮಯ್ಯನವರ ಸರ್ಕಾರ ಒತ್ತುವರಿ ತೆರವು ಕಾರ್ಯಾಚರಣೆಯ ವೇಳೆ ನೆಲಸಮಗೊಳಿಸಿದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಕೇಳಿಬಂದಂಥ ಆರೋಪ ಇದೆ.
ಏನು ಅಂತ ಹೇಳಿದ್ರೆ, ಶ್ರೀಮಂತರು ಪ್ರಭಾವಿಗಳ ಮನೆಗಳನ್ನು ಹಾಗೇ ಉಳಿಸಿ, ಬಡ ಮಧ್ಯಮ ಯಾರಿಗೆ ಇಮಿಡಿಯೇಟಾಗಿ ಹೈಕೋರ್ಟಿಗೆ ಹೋಗೋಕ್ಕಾಗಲ್ಲ, ಕಾನೂನು ಹೋರಾಟ ಮಾಡೋಕ್ಕಾಗದ ಅಸಹಾಯಕ ಜನ ಯಾರಿರ್ತಾರೆ ಅವ್ರ ಮನೆಗಳನ್ನೆಲ್ಲ ಡೆಮೊಲಿಷನ್ ಮಾಡಿದ್ದಾರೆ. ಆಮೇಲೆ BBMP ಅವರ ಸೋಕಾಲ್ಡ್ ಪೌರುಷಗಳು, ಅವರ ಶಕ್ತಿ ಸಾಮರ್ಥ್ಯಗಳೆಲ್ಲ ಜಗಜ್ಜಾಹಿರಾಗುವಂಥದ್ದು ಈ ಬಡ ಮಧ್ಯಮ ವರ್ಗದವ್ರ ಮೇಲೆ ಅಷ್ಟೇ. ಇಲ್ಲದಿದ್ದರೆ ದರ್ಶನ್ ಮನೆಯನ್ನ 2016ರಲ್ಲೇ ಡೆಮಾಲಿಷನ್ ಮಾಡಿ ಬಿಸಾಕ್ಬೋದಿತ್ತು. ಏನು ದೊಡ್ಡ ವಿಷಯ, ಬೇರೆಯವ್ರದ್ದು ಬಿಸಾಕಿಲ್ವಾ? ಸ್ಟೇ ಹೋಗಿ ಹೈಕೋರ್ಟಿಗೆ ಹೋಗಿ ಸ್ಟೇ ತರುವವರೆಗೆ ಯಾಕೆ ಕೊಡಬೇಕಿತ್ತು ಇವ್ರ ಹತ್ರ ನೋಡಿ ಅದು. ಆಮೇಲೆ ಜಾಯಿಂಟ್ ಕಮಿಷನರು ಇನ್ವೆಸ್ಟಿಗೇಷನ್ ಮಾಡಿ ಲ್ಯಾಂಡ್ ರೆಕಾರ್ಡ್ಸ್ನ ಭೂ ದಾಖಲೆಗಳ ಜಾಯಿಂಟ್ ಕಮಿಷನರು ಇನ್ವೆಸ್ಟಿಗೇಷನ್ ಮಾಡಿ ಕೊಟ್ಟಿರುವಂಥ ವರದಿಯಲ್ಲಿ ದರ್ಶನ್ ಮನೆ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡಿದೆ, ಶಾಮನೂರು ಹಾಸ್ಪಿಟಲ್ಲು ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡಿದೆ ಅಂತ ಇರುವಂಥದ್ದು ಲ್ಯಾಂಡ್ ರೆಕಾರ್ಡ್ಸ್ ಜಾಯಿಂಟ್ ಕಮಿಷನರ್ ಕೊಟ್ಟಿರುವ ವರದಿಯಲ್ಲಿ. ಸೊ ಅಷ್ಟು ಡಾಕ್ಯುಮೆಂಟ್ ಇದ್ದಾಗ ಹೋಗಿ JCB ನುಗ್ಗಿಸಿ ಒಡೆದು ಬಿಸಾಕ್ಬೋದಿತ್ತು. ಸುಮ್ಮನೆ ಡೈಲಾಗುಗಳು, ಇನ್ಕ್ಲೂಡ್ DKಶಿ, ಡೈಲಾಗ್ ರಾಜ ಅಂತ ಹೇಳ್ಬೋದು ಬೇಕಾದರೆ, ಡೈಲಾಗುಗಳಷ್ಟೇ, ಬೇರೆ ಇನ್ನೇನಿಲ್ಲ. ಡೆಮೊಲಿಷನ್ ಮಾಡಿದ್ರೆ ಖುಷಿನೇ, ಹೆಮ್ಮೆ ಪಡಬೇಕು. ಆದರೆ ಶಾಮನೂರು ಹಾಸ್ಪಿಟಲ್ನ ಡೆಮೊಲಿಷನ್ ಮಾಡಿದರು, ನಟ ದರ್ಶನ್ ಮನೆಯನ್ನು ಡೆಮೊಲಿಷನ್ ಮಾಡಿದ್ರು, DK Shivakumar ಸೇರಿದ ಕೆಲವೊಂದಿಷ್ಟು ಪ್ರಾಪರ್ಟಿನ ಡೆಮೊಲಿಷನ್ ಮಾಡಿದ್ರು ಅಂತ ಹೇಳಿದ್ರೆ ಖುಷಿ ಪಡ್ಬೇಕು. ಅದು ಬಿಟ್ಟುಬಿಟ್ಟು ಸುಮ್ಮನೆ ಮೀಡಿಯಾದವ್ರು ಕೇಳಿದ ತಕ್ಷಣ ಯಾರೇ ಆದರೂ ನಾನಾಗಲಿ ಸರಿ ನೀನಾಗಲಿ ಸರಿ ಬಿಡಲ್ಲ ನಾವು ಅಂತ ಈ ಡೈಲಾಗ್ಗಳೆಲ್ಲ ವರ್ಕೌಟ್ ಆಗಲ್ಲ, ಕೆಲಸಗಳಾಗುತ್ತಷ್ಟೆ.